ಅಕ್ಕವ.
ಹಾ.
ಹಿಡಿ ಆಕಿ ಮುಂಜಾನೆ ಹಸ್ ಮಾಡದಾನೆ.
ಹ್ಮ್.
ಹಸ್ ಮಾಡಿಲ್ಲ.
ಹ್ಮ್.
ಆಕಿಗೆ ಸಣ್ಣ ಸೊಸಿ ನಡ್ರಾಕಲ್ ಸೊಸಿ ಇದ್ಲಂದ್ರ ಗತ್ತಕತಿ ಆಕಿಗೆ.
ಹ್ಮ್. ಅದ.
ಆಕಿ ಹೋದ್ಲಂದಾಗ ಯಾವ್ದಾರ ಒಂದ್ ಮನಿಗ್ ಹೋಗೋದು, ಇಲ್ಲ ಎಲ್ಲಾರ ಕಂಬ ಹಿಡ್ದು ಕುಂದ್ರದು ಮಾಡ್ತಾಳ.
ಹ್ಮ್. ಹ್ಮ್. ಕುಂದ್ರದು. ಯಾವತ್ತಾತ್ ನೋಡಲ್ ಗುಡಿ ಬಾಕಲ ಕುಂತು ಹಸ್ ಮಾಡಿದ್ರ ಜೋಳ ಹಾಕಿದ್ವು.
ಕುಂತು. ಹ್ಮ್ ಹ್ಮ್ ಮಾರ್ ಹಚ್ಕೊಂಡ್ ಕುಂತ ಬಿಡ್ತಾಳ.
ಹಾ. ಪಾರ್ಯಾವು. ಹಾ.
ಬಾಯ ಸುಮ್ನಿರಂಗಿಲ್ಲ.
ಅದ ಅಂತಾನೆ.
ಬರ್ರಿ ಅಪ್ಪ, ಬರ್ರಿ ಅವ್ವ ಅನ್ಕೊಂತ ಗುಡಿ ಮುಂದ್ ಕುಂತ ಬಿಡ್ತಾಳ.
ಹ್ಮ್. ಅನ್ಕೊಂತ. ಅದ.
ತಮ್ಮನ ಮಗಳಿದ್ಲಂದ್ರ ಹೊಂಡ್ ಹೋಯ್ತಾಳ ಹಂಗ.
ಹ್ಮ್. ಅದ.
ಹಾ.
ಹಾಕಿದ್ರೆ ಒಳ್ಳೆ ಆಕಿಗೆ ಮನ್ಯಾಗ ಕುಂದ್ರಕ್ ಮನಸ್ ಬರ್ತತಿ.
ಮನಸ್ ಬರ್ತೈತಿ. ನಾವ್ ಸೊಸ್ತ್ಯಾರಲ್ಲ ಆಕಿಗೆ, ನಾವು ಹೊರಗ್ಲಿಂತ್ರ ಬಂದಿದ್ವು.
ಹಾ. ಅದ.
ಆಕೆ ಎಟ್ಟಾಗ್ಲಿ ತಮ್ಮನ ಮಗಳು ಹತ್ತೇತಿ, ಅದಕ್ ಮಾಡ್ತಾಳ ಮುದುಕಿ.
ಹ್ಮ್. ಹಾ. ಅಗದಿ ಮತ್ತೆ ಕಳ್ಳು ಒಂದ ಎರಡು ಹಿಂಗ ತೊಡ್ರಾಗಿ ಬಂದಾವ ಅಲ್ಲ ತಂಗಿ.
ಹ್ಮ್
ಆ ತಮ್ಮಗರ ಏನ್ ಜಡ್ಡ ಯವ್ವ.
ಹ್ಮ್
ಪಸಕ್ಕಂತ ಕೆಮ್ಮಿದ್ ಕೂಡ್ಲೆ ಈಕಿ ಕಟ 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 ಬೆಳ್ಳುಳ್ಳಿ ಜಜ್ಜಿ ಇಷ್ಟ ಹತ್ರ ಬುತ್ತಿ ಮಾಡಿ ಕಟ್ಟಿ ತಮ್ಮನ ಮಗಳು ಕಳಿಸಿದ್ಲ ಆಗ್ಲಿ ತವ್ರ ಮನಿಗೆ.
ಹ್ಮ್ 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 ಹಂಗಲ್ಲ, ಕಸುಕ್ ಕಸುಕ್ ಕೆಮ್ಮದಾಗ ಆಕಿ ಕನಸು ಬಿದ್ದಿರ್ತತೆ. ಈಕಿ ಕಟ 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 ಬೆಳ್ಳುಳ್ಳಿ ಜಸ್ತಾ ಮುದುಕಿ.
ಹ್ಮ್, ಹಾ. ಜಸ್ತ, ಹಾ.
ಮುದುಕಿನ ಹಗರ್ ಮುದುಕಿಲಿಕಿ.
ಅದ ಅಂತನಿ. ಅಲ್ಲೋ ತಂಗಿ, ಮೊನ್ನೆ ಬುತ್ತಿ ಕಟ್ಕಶಾಳ ನನಗ ಹೋದಾಗ ಜ್ಯೋತಿಗೆ ಹೋಗಿದ್ವಿಲ್ಲ ಅವತ್ತ, ಬಾಜುಕ ಅಲ್ಲಿ ಕುಡಿಸ್ತ್ರ ಮನಿವ.
ಹಾ. ಹ್ಮ್ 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 ಹ್ಮ್. ಮಂದಿಗೆ. ಹ್ಮ್
ಒಂದ್ ಎರಡು ಮನಿಗೆ ಇಟ್ಟು ಕೊಟ್ರ ನಮಗಿಲ್ಲ ಉಣ್ಣಾಕ.
ಹ್ಮ್.
ಹಾ, ಉಂಡ್ರ ಮಂದಿಗಿಲ್ಲ.
ಬಾಯಾಗಿಟ್ರನ್ ಮಂದಿ ಅಲ್ಲ, ಬಾಯಾಗಿಟ್ರನ ನಿಮ್ಮತ್ತೇನ್ ಜಿಂಕ್ ಐತೆ ಅದು, ಏನೋ ಕಟ್ಟಾಕ ಬಿಚ್ಚದ್ ಗೊತ್ತೈತಿಲ್ಲ ಆಕಿಗೆ ಅಂದ್ರನ.
ಬಿಡ್ತಾರನ್ಬಿ. ಹ್ಮ್. ಮತ್ತ ನನ್ನ ಮುಂದೆ ಏನು ಅಂದಿಲ್ಲ, ಒಳಗ ಒಳಗ ಮಾತಾಡ್ಕೊಂಡ್ರ.
ಮತ್ತ ಆಡ್ಕೊಂತಾರ, ಬೈತಾರ.
ಹಾ. ನಮ್ಮ ಅವ್ವಗ ಏ ಪಾರವಕ್ಕ ಬೇಷ್ ಬಿಡುವ ಮನಿ ಎಂತ ಜೀನ್ ಹಂಕರ್ ಮನಿ ಕೊಟ್ಟಿ ಏವ ಮಗಳನ್ನ.
ಹ್ಮ್.
ಒಂದು ಮೊಸರು ಬುತ್ತಿ ಭೇಟಿಯಾಗಿಲ್ಲ ನಿನ್ನ ಮಗಳದ್ದು, ಇಷ್ಟು ದಿನ ಆತು ಬಂದು ಹೋದ್ರ ಅಂದಾರ.
ಅಲ್ಲ, ಅಂತಾವೆಲ್ಲ ಈಕಿಗೇನ್ ಗೊತ್ತಾಕತಿ?
ಗೊತ್ತಾಗಂಗಿಲ್ಲ ಅಂತಾವೆಲ್ಲ.
ಹಾ, ಅಂತಾವೆಲ್ಲ ಗೊತ್ತಾಗಂಗಿಲ್ಲ.
ಅಲ್ಲ, ಇನ್ನೂ ಹಬ್ಬ ಎಲ್ಲೈತಿ?
ಇನ್ನು ಎಷ್ಟು ಇವತ್ತಿನ ಅಮಾಸೆ ದನಿಯರ್.
ಮತ್ತ.
ಇವತ್ತು ಅಮಾಸೆ ಆದ್ರ ಅಮಾಸೆ ಆಗಿ 5 ದಿನಕ್ಕೆ ಹಾಲು.
ಹ್ಮ್.
ತಮ್ಮನ ಮಗಳನ್ನ ಉಣ್ಣ ಉಟ್ಟು ಡಬ್ಬಿ ಕಟ್ಟಿ ಚೀಲದು ಬಿರ್ರನ ಬಿಗದತಿ, ಗಂಟ್ ಹಾಕಿ ಬಸ್ ಸ್ಟ್ಯಾಂಡ್ ಮಟ್ಟ ಕಳಿಸಿ ಬಂದಾಳ.
ಹ್ಮ್. ಬಿಗದೈತಿ. ಹ್ಮ್. ಏನ್ ಮಾಡ್ತಿದಿ?
ನಾನ್ ಮೊನ್ನೆ ನೋಡನ್ ತಡಿ ಅಂತೇಳಿ ಹಬ್ಬಕ್ಕೆ ಹೊಕ್ಕನೆ ಎತ್ತಿ ಅಂದ್ರ ಅದ್ಯಾಕ ಅಂದ್ಲು.
ಹ್ಮ್. ಹೌದು.
ರಾತ್ರಿ ಊಟ ಮಾಡ್ಲಿಲ್ಲ.
ಹ್ಮ್. ಹೌದಾ ಯವ್ವ?
ಹ್ಮ್.
ಹಂಗ ಮಾತಾಡ್ತಾಳೋ ನೀನ?
ಹಿಂಗ ಹಿಂಗಿಂಗ್ ಮಾಡ್ತಾಳ ಮುದುಕಿ.
ಹ್ಮ್. ಹಗರ ಇಲ್ಲ ಯವ್ವ.
ಸುಮ್ನ ಹಗರಿಲ್ಲ.
ಬರೇ ಆಕಿ ತಮ್ಮನ ಮಗಳು ಒಬ್ಬಾಕಿದ್ರು ಯಾರು ಬ್ಯಾಡ ನೋಡ್ ತಂಗಿ ಆಕಿ.
ಯಾರು ಬೇಡ.
ಹ್ಮ್.
ಆಕಿಗೆ ತಿನ್ಸೋದ ಜಾನಪದ ಪಿಸ ತಂದು ಕೊಡ್ತಾಳ.
ಹಾ.
ಕದ್ದ ಎಲ್ಲಿ ಇಟ್ಕೊಂತಾಳ ಗೊತ್ತೈತನಕ್ಕವ?
ಕೊಡ್ತಾಳ. ಹ್ಮ್ ಹ್ಮ್.
ಮಲ್ಕೊಟ್ನ್ಯಾಗ ಇಟ್ಕೊಂತಾಳ.
ನೋಡು.
ಇಲ್ಲಿ ಮಲ್ಕೊಟ್ನ್ಯಾಗ ಇಟ್ಕೊಂಡು ಶರಗ್ನಾಗ ಮುಚ್ಕೊಂಡ್ಬಿಡ್ತಾಳ.
ಇಲ್ಲಿ ನೋಡು ತಂಗಿ. ಹ್ಮ್.
ಇಲ್ಲಿ ಅಂಗಡಿಗೆ ಹೊಕ್ಕಳಲ್ಲ, ಅಂಗಡಿಗೆ ಹೋದ್ರ ಆಕಿಗೆ ಪೇಡೆ ಅಂತ ನೋಡವು, ಸೋನ್ ಪೇಡೆ.
ಹ್ಮ್. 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 ಹ್ಮ್.
ಸೋನ್ ಪೇಡೆ ತಂದು ನಾವೇನ್ ಹಿತ್ಲ ಉಗ್ಯಾಕತ್ತೀವಿ ಅಂದ್ರೆ ಹಿಂಗ್ ಮುಚ್ಕೊಂಬಂದ್ ಕೊಡ್ತಾಳ.
ನೋಡು.
ನಾವ್ ಸ್ವಸ್ತ್ಯಾರಲ್ಲನ?
ಇಲ್ಲ ಇಲ್ಲ, ನಾವಲ್ಲ. ನಾವೆಲ್ಲ ಹತ್ತೇವಿ ಆಕಿಗೆ.
ನಾವಲ್ಲನ? ಅದ ಅಂತಾನೆ.
ಅಲ್ಲ, ಮೊನ್ನೆ ಒಂದು ಚಿಕನ್ ಜಂಪರ್ ಹಾಕೊಂಡಿದ್ ನೋಡು.
ಆಕಿಗೇನ್ ಮಾಡಕ್
ಎಲ್ಲ ಕುಂತಿಲ್ಲಪ್ಪ.
ಚಲೋ ಆತು.
ಏನು ಮಾಡ್ಬೇಕು ಅತ್ತಿ?
ಅಲ್ಲ, ನಾ ಇವತ್ತ ಅಮಾಸಿ, ಇವ್ ಜ್ವಾಳ ಯಾಕೆ ಹಸು ಮಾಡಕ್ ಕುಂತೀರಿ?
ಹಾಂ ಹಾಂ ಹಾಂ. ಅಯ್ಯೋ ಅಯ್ಯೋ, ಅಮ್ಮಾಸಿದ್ರ
ನಾ ಹಸು ಮಾಡಕ್ ಬರ್ತಿದ್ದಿಲ್ಲ.
ಹ್ಞೂ ರೊಟ್ಟಿ ಹಿಟ್ಟು ಬೇಕಲ್ಲ.
ಹಿಟ್ಟು ಬೇಡ ರೊಟ್ಟಿಗೆ, ಹಿಟ್ಟು ಬೇಕು ಬೇಡ.
ಅಯ್ಯ, ಬೇಕ ಹಿಟ್ಟು.
ಹಾಂ
ನಾ ಈಗ ಹಾಕಿಸೇ ಬಿಡ್ತೀರೇನು?
ಹ್ಞೂ ಮತ್ತ ನಿಂತ ಮಾತಾಡ್ತೀನಿ ಅಂತ ಕುಂದ್ರು.
ಹಾಂ, ಅಲ್ಲ, ಮಾಡೋದು ಚಂದ ಮಾಡೋದು ಕಲ್ಕರಿ.
ಹ್ಞೂ
ಅಮಾಸಿ ಅದು ಹುಣಿವೆ ಅದು ಅನ್ನೋದು ಗೊತ್ತಾಗಂಗಿಲ್ಲ ನಿಮ್ಗೆ.
ಹ್ಞೂ ಹೌದು.
ಎದಿ ಉದ್ದ ಮಕ್ಳು ಅದು ನಮ್ಗೇನು ಗೊತ್ತಾಗಿಲ್ಲ.
ಹ್ಞೂ ಅದ ಹಾಂ ಅದ ಅಂತ.
ಇವತ್ತು ಬಂದೇನೋ ಮಳಿ ಬಡದ್ ಬಾಳೆ ಮಾಡಾಕಿ ಮನಿಗೆ.
ಈಗ ಅವ್ನು ಬೆಳಗ್ಗೆ ಹರಿದ್ರೆ ರೊಟ್ಟಿ ಬೇಕು.
ಹಾ
ಇವತ್ತು ಅಮಾಸ್ ಮಾಡೀವಿ, ಇವತ್ತು ನಾಳೆ ಹಸ್ ಮಾಡೋಕ್ಕಾಗಿಲ್ಲ, ಹಂಗಾರೆ ರೊಟ್ಟಿ ಇಲ್ಲ ಅಂದ್ರೆ ಕೇಳ್ತಾರ ನಿನ್ನ ಮಕ್ಕಳು?
ಹಾ ಕೇಳಂಗಿಲ್ಲ.
ಹಾಂ
ಕೇಳಂಗಿಲ್ಲ.
ಹ್ಞೂ
ನಾವು ನೀವು ನಾ ಹಸು ಮಾಡ್ಕೊಂಡು ಹೋಗಿ ಹಾಕಿಸ್ಕೊಂಬಂದು ಕೊಡ್ತಿದ್ದೆ, ನೀವು ಮಾಡೇ ಮಾಡ್ತಿದ್ರಲ್ಲ ರೊಟ್ಟಿನ.
ಹ್ಞೂ ಹೌದೌದು. ನಿನ್ನ
ಬಾ.
ಹಾಂ,
ನೆಚ್ಚಿದ್ವಿ ಅಂದ್ರೆ ಮುಗ್ದ ಹೋತ್ ಬಿಡು ನಾವು, ಕತಿ ಕತಿ ಮುಗ್ದ ಹೋತ್ ನಾವು.
ಹಾ ಎಡಗೈ ಮಾಡಿದ್ ಬಲಗೈ ಗೊತ್ತಿರಲ್ಲ, ಬಲಗೈ ಮಾಡಿದ್ ಎಡಗೈ ಗೊತ್ತಿರಂಗಿಲ್ಲ.
ಹ್ಞೂ ಹ್ಞೂ
ಈ ಕೈಗೊಂದ್ ಮಾಡೋದು, ಈ ಕೈಗೊಂದು ಇದು ಮಾಡ್ತಾಳ, ಈ ಕೈಗೊಂದು ಇದು ಮಾಡ್ತಾಳ. ಒಂದ್ ಕೈ ಸುಣ್ಣ, ಒಂದ್ ಕೈ ಬೆಣ್ಣಿ.
ಹ್ಞೂ
ಯಾವ್ದು ಒಂದು ಸುಣ್ಣ ಒಂದು ಬಣ್ಣ ಯಾವ್ದು ಮಾಡಂಗಿಲ್ಲ.
ಹ್ಞೂ
ಯಾವ ಮೂರು ಮಂದಿ ಒಂದ ಥರನ.
ಕಳ್ಸಿ ನೋಡಿ ತಮ್ಮನ ಮಗಳನ್ನ ಹತ್ಕೊಂಡ್ ಬಂದೈತಿ ತಳಕ್ಕ ಕಳ್ಸಿದಿ.
ಹೌದು. ಹಾಂ ಹ್ಞೂ ಹ್ಞೂ
ನಮ್ಮನೆ ಆದ್ರೆ ಯಾಕೆ ಕಳ್ಸಿ ಹಬ್ಬಕ್ಕ?
ಅಲ್ಲ, ಮನ್ಯಾಗ ಅಷ್ಟ್ರು ಹೋದ್ರ ಮನೆ ಮಾಡೋರು ಯಾರು?
ಅಂದ್ರೆ ಅವ್ರು ಹೋಗಾರ ತಮ್ಮನ ಮಗಳು ಹೋಗಿ ಹಬ್ಬ ಮಾಡಿ ಬರ್ಬೇಕು, ಉಳ್ಕಾದಾರ ಮನ್ಯಾಗ ಇರ್ಬೇಕು.
ನಿಂದ ಕಲ್ಸಿ ಪಾಠ.
ಎಲ್ಲಾರು ಹೋದ್ರ ಹಬ್ಬ ಯಾರು ಮಾಡ್ಬೇಕಂದ್ರ?
ಹ್ಮ್
ಮತ್ತು ನಾಳೆ ಗಣಪನ ಹಬ್ಬ ಬಂದ್ರ ನಿಮ್ಮವ್ವರು ಗಣಪನ ಇರ್ತಾರ, ಪಾರವರು ಗಣಪನ ಹಬ್ಬಕ್ಕೆ ಹೋಗೋಕೆ ಹೋಗ್ಬೇಕಿ.
ಹ್ಞೂ ಹ್ಞೂ ಅಯ್ಯೋ, ಗಣಪನ್ ತಗೊಂಡು ಏನು ಮಾಡ್ಬೇಕು?
ಹ್ಮ್ ಪಂಚಮಿಗೆ ತೊಗೊಂಡು ಗಣಪನ ಬ್ಯಾರೆ ಬೇಕಾಗೈತಿ.
ಹಾಂ ಹ್ಞೂ ಹ್ಞೂ ಅದ ಅಂತಾನೆ.
ಈಕಿಗೆ ಮಾಡುವ ಈಕಿಗೆ ಏನ್ ಕಳ್ಳ ಕರಗ್ತತ್ವ ಇಂತ ಅತ್ತಿಗೆ ಏನ್ ಕಳ್ಳ ಕರಗ್ತತಿ? ಕಳ್ಳ ಕರಗಂದ್ರ ಕರಗ್ತತನ ಈಕಿಗೆ? ಈಕಿ ನಾ ನೆಲಕ್ಕೆ ಹತ್ಕೊಂಡ್ ಬಿದ್ರ ಈಕಿಗೆ ಒಂದ್ ಕಪ್ ಚಾ ಕೊಡ್ರಲ್ಲ.
ಹ್ಞೂ
ಹೋಗ್ಯಾಳ ನೋಡಿಗ. ಆಕೆ ನಮ್ಮಂಗ್ ಮಾಡಂಗಿಲ್ಲ ಆಕಿ.
ಹ್ಞೂ ಮಾಡ್ತಾ ಹಂಗ.
ಆಕಿನ ಮೇಘ ಅಟ್ಟದ ಮ್ಯಾಗ ಕುಂದ್ರಿಸ್ಬಿಟ್ಟಿದಿ.
ಹ್ಞೂ
ಯವ್ವ,
ತಮ್ಮನ ಮಗಳು ತಮ್ಮನ ಮಗಳು ಅಂತ ಅಟ್ಟದ ಮ್ಯಾಗ ಕುಂದ್ರಿಸ್ಬಿಟ್ಟಿದಿ. ಅದಕ್ಕೆ ನೀನು ಮಾಡ್ತಾ ತಡೀಕಿ ನಮ್ಮನ್ ಬಿಟ್ಟು ನೀನ್ ನೋಡ್ರ ಗತಿನ ಇಲ್ಲ.
ಅಯ್ಯಯ್ಯ, ನೀನು ಅಷ್ಟ ಆಕಿನೂ ಅಷ್ಟ.
ಅದ ಅಂತಾನೆ. ಹ್ಞೂ
ಆಕಿನ್ಯಾಕ ಮೇಲಿಟ್ಟು ಆಕಿನ್ಯಾಕ ಇದನ್ನ ಮಾಡಕೋಲಿ?
ಮತ್ತ ಎಲ್ಲ
ಎಲ್ಲವಕಿನ ಅಷ್ಟ. ಹಾಂ,
ಮತ್ತು ಆಕಿನ್ಯಾಕ ಕರ್ಸ್ಬೇಕಾಗಿತ್ತು?
ಹ್ಮ್
ಹಾಂ, ಹಬ್ಬಕ್ಕೀಗ ಮೂರು ಮಂದಿ ಇಲ್ಲೇ ಹಬ್ಬ ಮಾಡ್ತಿದ್ವಿಲ್ಲ, ಆಕೆ ಒಬ್ಬಾಕೆ ಹೋಗಿ ಮಾಡೋದೇನು ಹರ್ಕತ್ತೈತಿ?
ಹ್ಮ್
ಅವ್ರ ಅಪ್ಪ ಆರಾಮಿದ್ದಿದ್ದಿಲ್ಲ, ಹೋಗ್ಯಾಳ.
ಹಾಂ
ಹಬ್ಬ ಮಾಡಿ ಕಳ್ಸ್ಬೇಕಾಗಿತ್ತು ನೀನು.
ಹಾಂ,
ಆರಾಮಿಲ್ಲ ಅಂದ್ರ ಹಬ್ಬ ಮಾಡಿ ಮೂರ್ ಮಂದಿ ಚಂದಾಗ ಅಕ್ಕ ತಂಗಿ ಚಲೋ ಸೀರೆ ಉಟ್ಕೊರ್ವಾ, ಗಣಪನ ಗುಡಿ ಐತಿ, ನಾಗಪ್ಪನ ಅದನ್ನ ಹೋಗಿ ಹಾಲು ಒಯ್ದು ಬರ್ರಿ, ಹಬ್ಬದ ಮರನೇ ದಿನ ಹೋಗುವಂತೆ ಅಂತ ಅನ್ಬೇಕಾಗಿತ್ತು. ನೀ ಶಾಣೆಕಾಗಿದ್ರ ಅವಾಗ
ಹಾಂ
ಶಾಣೆಕಿ
ಹೌದ್ವಾ ನಮ್ಮತ್ತಿ ಅಂತಿದ್ವಿ ನಿನಗ.
ಅಂತಿದ್ವಿ ನಾವು.
ನಾನು ಶಾಣೆಕಿ ಅಂತನ ನಾನು ಮತ್ತೆ ಮೂರು ಮಕ್ಳು ಹಡ್ದನಿ, ನಮಗೂ ಹಂಗೆ ಗೊತ್ತೈತಿ.
ಹ್ಞೂ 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 ಇರಕ್ಕಂತ.
ಕೆಮ್ಮಿದ್ರು ಬಳ್ಳೊಳ್ಳಿ ಬುತ್ತಿ ಕಟ್ಟಿ ಬಿಡೋದು.
ಹ್ಞೂ ಹ್ಞೂ ಊರು
ಹ್ಮ್
ಮತ್ತು ಅಲ್ಲ, ಮತ್ತೇನ್ ಮಾಡಕು?
ಹೊಂಟುಟ್ಲೆ. ಹ್ಞೂ
ನಮ್ಮ ನೀಗಿದ್ ಮಾಡಿ ಕಟ್ತಾನೆ, ತೊಗೊಂಡ್
ಹ್ಮ್
ಹ್ಞೂ
ಹೋಗ್ಕಳ.
ನಮಗೂ
ಎಲ್ಲರಿಗೆ ಹಂಗೆ ಕಟ್ಬೇಕ, ಉಳ್ಕಾದರ್ಗೆ ಹಂಗೆ ಇರ್ಬೇಕು ಎಲ್ಲಾರ್ಗಿ.
ತಮ್ಮನ ಐತಿ ಅಂತ ಮ್ಯಾಗ ಕುಂದ್ಸೋದು, ಹೊರಗುಲ್ ನಾಯಿಗಳು ಅಂತ ಇದ್ರ ಕುಂದ್ಸೋದು ಮಾಡ್ಬೇಡಂಗ ನಿನ್ ಪದ್ಧತಿ ಎಲ್ಲ.
ಹ್ಞೂ ಮಾಡಬಾರ್ದು ಹಂಗೆ. ಹ್ಞೂ
ಈಗ ಮಂದಿ ಇದ್ರ ಅಂದ್ರ ನಿನಗ ಇದು ಮಾಡ್ತಾರ ನೋಡು.
ಹರ್ಲಕ್ಕೈತಿ ಮತ್ತೆ.
ಹ್ಮ್
ಹ್ಞೂ ಹ್ಞೂ
ನಾವೇನು ಹಲ್ಲಾಗಂಗಿಲ್ಲ. ಅಡ್ಗೆ ಮನಿನ ನಿಮ್ಮ ಕೈಯಾಗ ಬಿಟ್ಟು ಕೊಟ್ಟನಿ, ನಂದೇನೈತಿ?
ಹ್ಮ್ ಹೌದನ.
ಹ್ಞೂ ಅಲ್ಲ, ಅವತ್ತು ಅಡ್ಗೆ ಮನೆ ಬೆಳ್ಯಾಕತ್ತಿದ್ವ್ಯಾ, ಅಡ್ಗೆ ಮನೆಯಾರ ಹೊಲಸಿಟ್ಟೈತಿ, ಅಷ್ಟು ಭಾಂಡೆ ಅದಾವ ತಿಕ್ಕವು.
ಹ್ಮ್ ಹ್ಮ್ ಹ್ಮ್
ಆಕಿನ ಊರು ಹೊಂಟಿಟ್ಲೆ ಹರ್ಕತ್ ಏನಿತ್ತು ಕಳ್ಸೋದು?
ಕಳ್ಸೋದು ಹಬ್ಬದ ಮರನೇ ದಿನ ಕಳ್ಸ್ಬೇಕು.
ಹಾಂ
ಹೌದ್ವಾ ನಮ್ಮತ್ತಿ ಎಲ್ಲಾರಿಗೂ ಒಂದ ತರ ಅದಾಳ ಅನ್ನಕ್ ಬರ್ತಿತ್ತು.
ಬರ್ತಿತ್ತು.
ಹ್ಮ್ ಹ್ಮ್
ಹಬ್ಬ ಹೋತಟ್ ಹೋಗ್ಲೇ ತಂಗಿ. ಅಲ್ಲ, ಬಳೆ ಅಡ್ಗೆ ಮನೆ ಬೆಳೆದಾರ ಮುಗಿಸಿಂದರ ಕಳಿಸ್ಬೇಕಾ?
ಇಲ್ಲಿ ಸಣ್ಣರ್ನ್ ಬಿಟ್ಟಾಳ, ಆಕಿ ಮುದುಕಿಗೆ ಹೇಳ, ಇವತ್ ನಾಳೆ ಮಕ್ಕಳ ಲಗ್ನ ಅಂತ ಆಕಿನ ಕಳ್ಸ್ಕೊಂತಾಳ.
ಹಾಂ ಕಳಿಸ್ತಾಳ ಆಕಿನ.
ಅಲ್ಲ, ಒಬ್ಬಾಕಿ ಅಡಿಗೆ ಮನೆ ಬಳಿಬೇಕವ, ಒಬ್ಬಾಕಿ ಕುತ್ಕೊಂಡು ಬೆಳಗ್ಬೇಕವ.
ಮತ್ತ ಆಕಿಗೆ ಆಕಿ ಹಬ್ಬ ಅಡ್ಡಾಡಕಿ.
ಆಕಿ ಬುತ್ತಿ ಕಟ್ಕೊಂಡು ಅಪ್ಪಗೆ ಹೋಗಿ ಉಣಸ್ಬೇಕು.
ಮತ್ತ ಆರಾಮಿಲ್ಲ ಹೋಗ್ಯಾಳ ಆಕಿ.
ಈಕಿ ಅಲ್ಲ, ಈಕಿನ ಹೋಗಕ್ಕೆ ಏ ನಾ ಮತ್ತೊಂದಿನ ಹೋದ್ರತ್ತಲ್ಲ ಆಕಿನ ಕಳ್ಸ್ಕೊಂತಾಳ ಈಕಿ.
ಹಂಗಲ್ಲ, ಇಲ್ಲಿ ನಿಟ್ಟು ಕಾಯರ್ ಬೇಕಲ್ಲ, ನಿಟ್ಟು ಕಾಯಕ್ ಕುಂದಿರ್ತಾಳ.
ಮತ್ತೆಲ್ಲ ತವ್ರ ಮನಿ ಕಟ್ಟಿಗಿಟ್ಟೇವೆ ಏನೈತೆ, ಎಲ್ಲಾ ಚೀಲ ಪ್ಯಾಕ್ ಮಾಡಿ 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 ಮತ್ತ ತವ್ರ ಮನಿ ಕಟ್ ಕಟ್ಟಿ ಮಾಡ್ತಾಳ.
ಮಾಡ್ತಾಳ.
ಕಟ್ಟಿದ್ರು ನಿಮ್ದ, ಬಿಟ್ರು ನಿಮ್ದ, ನಂದೇನೈತಿ?
ಇದೊಂದ್ ಮಾತ್ ಕಲ್ತ್ ಬಿಟ್ಟ ನೋಡು.
ಅದೊಂದು
ಎಲ್ಲದಕ್ಕೂ ಇದೊಂದ್ ಡೈಲಾಗ್ ಕಲ್ತ್ ಬಿಟ್ಟ ನೋಡು. ಇದೊಂದ್ ಡೈಲಾಗ್.
ನಂದೇನೈತಿ ಅನ್ನೋದು ಎಲ್ಲ ಈಕಿದ ಇರ್ತೈತಿ.
ಮಕ್ಳು ದುಡ್ಕೊಂಡ್ ಬಂದಿರ್ತಾರ, ತಾಯಿ ಕೈ ತಂದು ಕೊಡ್ತಾರ, ನಿಮ್ ಕೈ ಯಾಕೆ ಕೊಡಕ್ ಹೋಕಾರ? ನಾ ಇದ್ದು ಇನ್ನು.
ಮತ್ ಹುಡುಗಿನಂತ ಎಲ್ಲಾ ನಿಮ್ದ ಐತಿ.
ನಿಮ್ದ ಐತಿ ಅಂತ ಮತ್ತೆ ಅದಕ್ಕೆ ಅಂತಿದಿ ಮ್ಯಾಗ?
ಆ ಮಾತ್ ಯಾಕ?
ಈ ಮಾತ್ ಯಾಕಂತ? ಎಲ್ಲ ನಿಂದ ಐತಿ, ನಮ್ದೇನಿಲ್ಲ.
ಏನಿಲ್ಲ.
ನಾ ಇರೋ ಮಟ ನಂದಂತಾನೆ ನಾನು. ನಾ ಬಿದ್ದ ಕಾಲಕ್ಕೆ ನಿಮ್ದ. ನಾ ಏನೋ ಒಂದು ಹೊಲ ಕಾದಿಲ್ಲ, ಮನಿ ಕಾದಿಲ್ಲ, ನಿಮ್ಗೆಲ್ಲ ಅಧಿಕ ಮಾಡಿರ್ತೀನಿ.
ಇಟ್ಟಿ ಬಿಡು ನೀನು, ನೀ ಇಟ್ಟಿ ನೀನು. ನಿಂದು ನಿನ್ನ ಪಾದ ತೊಳ್ದ್ ಪೂಜೆ ಮಾಡಿದ್ರ ಕಮ್ಮಿನ ನಿಂದು.
ನನ್ನ ಪಾದ ಯಾಕೆ ತೊಳಿತೀರಿ ಅವ್ವ? ನಾವು ನನ್ನ ಪಾದ ತೊಳೆದ್ರ ನಿಮ್ಗೆ ಸಾರ್ಥಕ ಒಂದಂಗಿಲ್ಲ. ನನ್ನ ಪಾದ ಯಾಕೆ ತೊಳಿತೀರಿ ನೀವು? ನಾ ಇನ್ನೂ ಗಟ್ಟಿ ಅದನಿ.
ಗಟ್ಟಿದೀನಿ.
ಒಂದ್ ಚಂದಗೆ ಮಕ್ಕಳಿಗೆ ಶಿಕ್ಷಣ ಇಟ್ಟಾಳ. ಮುಂಜಾನೆ ಅಂದ್ರ ಒಂದಿನ ಉಪ್ಪಿಟ್ಟು ತಿನ್ರಿ, ಅವಲಕ್ಕಿ ತಿನ್ರಿ ಮಾಡ್ತೀವಿ ಅಂದ್ರ ಅವಕ್ಕೆ ರೊಟ್ಟಿ ತಿನ್ನೋದು ಕಲಿಸ್ಬಿಟ್ಟ
ಪಟ್ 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 ಬಡ್ಕೊಂತ ಕ್ವಾಣ್ಮಣಿಗೆ ಹಾಕೊಂಡ್ ಕುಂತ್ ಬಿಡ್ಬೇಕು ನೋಡು.
ಮುಂಜಾನೆ ಎದ್ದು ಕೂಡ್ಲೆ ಕಾಣಂಗಿನ ನೋಡೋದ್ ನಾವು ಮತ್ತೊಂದಿನ.
ಕ್ವಾಣ್ಮಣಿಗೆ ಒಂದ್ ನೋಡೋದು, ಇದೊಂದ್ ಸಾಡ್ಗಿ, ಇದೊಂದ್ ಮರ, ಇದೊಂದ್ ಸಾಡ್ಗಿ, ಇದೊಂದ್ ವಾರದಾಗ ನಾಲ್ಕು ಸಲ ಬರೀ ಇವ ನೋಡೋದು.
ಬರೀ ಇದನ್ನ ನೋಡೋದು ಅಲ್ಲ.
ಹೊರಗ್ ಹೋದ್ವಾ ಮಂದಿ ಹಿಂಗ್ ಹೊರಗ್ ಹೋದ್ವಿ, ಅಲ್ಲಿ ಹೋದ್ವಿ.
ಏನ್ ಕೇಳಬೇಡ.
ಏನು ಕಾಣಂಗಿಲ್ಲ. ಈ ಮನಿ ಹೊಕ್ಕಿ ಅಂದ್ರ ಗುಡಾಮ ಹೊಕ್ಕದಂಗ ನೋಡು.
ಅದ ಅದ ಇಲ್ಲೋಡ, ಮೀನಾಕ್ಷಿ ಅವ್ರ ಮನ್ಯಾಗ ಮುಂಜಾನೆ ಚಾ ಮಾಡ್ಕೊಂಡು ತಂಗಿ ಸೋಫಾ ಮೇಲೆ ಕುಂತು ಟಿವಿ ನ್ಯೂಸ್ ನೋಡ್ಕೊಂತ ಚಾ ಕುಡಿತಾರ.
ನಮ್ಮನೆ ನಾವೇನ್
ನಮ್ಮ ಮನ್ಯಾಗ ಇತ್ತಾಗ ಜಿಗದ್ ತಿರ್ಕೊಂತ ಇತ್ತಾಗ ಚಾ ಕುಡಿಬೇಕು.
ಹಂಗೈತ್ ನಮ್ ಬಾಳೆವು.
ನಾವು ಮಕ್ಕಳಿಗೆ ಪಾರದ ಕಲ್ಸಿಲ್ಲ. ರೊಟ್ಟಿ ತಿಂದು ಮುಂಜಾನೆ ಎದ್ದು ಚಂದ ರೊಟ್ಟಿ ತಿಂದು ಸಾಲಿಗೆ ಹೋಗ್ರಿಪ್ಪ ಅಂತ ಕಳ್ಸೇವಿ. ನಿಮ್ಮ ಹೊರಕ್ ನೀವು ಹೋಗ್ರಿಪ್ಪ ಅಂತ ಮಕ್ಕಳಿಗೆ ಕಳ್ಸೇವಿ.
ಕಳ್ಸಿ ಬಾ ಪಾಠ ಹಾಕಿ ಬಿಡು ಆ ಮಕ್ಕಳಿಗೆ ನೀನು.
ಭಾರಿ ಚಂದ ಹಾಕಿ.
ಸಸ್ಯಾರ್ ಜೀವ ಹರ್ಯಾಕ ಪಾಠ ಕಲ್ಸಾಳ ಈಕಿ.
ಚಂದ ಅದ. ಸಸ್ಯಾರ ಒಟ್ಟು ಬಂದವ್ರು ನೆಮ್ಮದಿಯಿಂದ ಇರ್ಬಾರ್ದು ಅವ್ರು.
ಮತ್ ನೀವ್ ಎದಕ್ ಬಂದಿರಿ?
ಮಾಡಾಕ.
ಎದಕ್ ಬಂದಿರಿ?
ಮಾಡಾಕ, ನಿನ್ ಮನ್ಯಾಗ ಮಾಡಾಕ್ ಬಂದೇವಿ.
ಮತ್ ಮಾಡಬೇಕು.
ಒಂದ್ ಕಮ್ಮ ಹಬ್ಬಕ್ ಒಂದ್ ಸೀರೆ ಕಂಡಿಲ್ಲ, ಒಂದ್ ಜಂಪರ್ ಕಂಡಿಲ್ಲ, ಅಷ್ಟ ಆತು. ರೊಟ್ಟಿ ಮಾಡೋದು, ಪಲ್ಯ ಮಾಡೋದು, ಒಗ್ಯಾಣ ಮಾಡೋದು, ಬೆಳ್ಳುಳ್ಳಿ ಕಳೆ ತೆಗೆಯೋದು, ಮ್ಯಾಗಿ ಕಳೆ ತೆಗೆಯೋದು, ಬರೀ ಇದ ಮಾಡ್ಯಾವ ನಿನ್ ಮನ್ಯಾಗ.
ಇದ ಸಂತೆ.
ಮತ್ ಇದನ್ ಮಾಡ್ದ ಮತ್ತೇನ್ ಮಾಡ್ತೀರಿ?
ಏನಿಲ್ಲ ತೋರಿ, ಭಾಳ ಶಾಣೆಕಿ ತೋರಿ.
ಮತ್ತ ಸೀರಿನ ಜಂಪರ್ ತರಂಗ ಯಾರ್ ತರ್ತಾರ?
ಯಾರ್ ತರ್ತಾರ?
ಮತ್ ನಿಮ್ ಗಂಡಗಳು ತಂದು ಕೊಡ್ತಾರನಿಲ್ಲ ಅವ್ರು?
ಇಲ್ಲ, ಅವ್ರು ಕೇಳಿದ್ರ ಅವ್ರ ಕೈ ರೊಕ್ಕ ಕೊಟ್ಟ ನೋಡ, ಅಲ್ಲೇ ಇಟ್ಕೊಂತಾರ ಅವ್ರು, ನಿನ್ನ ಹೆಸರು ಹೇಳ್ತಾರ. ಹತ್ತಿ ಬಿಡಂಗಿಲ್ಲ.
ಶಿಕ್ಷಣನ ಹಂಗ ಇಟ್ಬಿಟ್ಟಿಯ. ತಾಯಿ ಮಕ್ಕಳದು ಒಂದ ಗುಟ್ಟ.
ಒಂದ ಗುಟ್ಟ.
ಮತ್ ಈಕಿ ತಮ್ಮನ ಮಗಳು ತಗೊಂಡಲ್ಲ, ಆಕಿನ ಒಂದು ಗುಟ್ಟು.
ಆಕೆಲ್ಲ ಕಾಣ್ತಾಳ.
ಕಾಣ್ತಾಳ.
ಆಕೆಲ್ಲ ಕಾಣ್ತಾಳ. ಸೊಸಿ, ದೊಡ್ಡ ಸೊಸಿ, ಹಿರಿಯ ಸೊಸಿ ಅಂತ ಬರ್ತಾಳ. ಹಂಗ ನಾವ್ ಹಿತ್ತಲಾಗ ಅರ್ಬಿಗೆ ಹಾಕತ್ವಿ ಅಂದ್ರ ಆಕಿಗೆ ತಂದು ಕೊಡ್ತಾಳ.
ನೋಡು.
ಎಡಗೈಯ ಬಲಗೈ ತಂದು ಕೊಡ್ತಾಳ.
ಯಾರ
ಯವ್ವ, ಇಂಥದ್ದು ಎಲ್ಲ ಹೇಳ್ಬೇಡ್ರವ, ಅಂಥದ್ದೆಲ್ಲ ನಾವು ಕಲ್ತಿಲ್ವ. ಮುಚ್ಕೊಂಬಂದು ಕೊಡೋದು, ಮಲ್ಕಟ್ಟೆ ಇಟ್ಕೊಂಬಂದು ಕೊಡೋದು ನಮ್ಗೆ ಗೊತ್ತಿಲ್ಲ ಯವ್ವ. ಅದು ಎಲ್ಲ ನೀವು ಈಗ ಕಲಿಸ್ತೀರಿ ನೋಡು ಅದನ್ನ ನನ್ನ ಮುದುಕಿ ಆಗಿಂದ.
ನೀ ಮಾಡೀನಿ, ಹಂಗ ಮಾಡ್ತೀನಿ, ನೀನು ಮಾಡಿ ನೀನು ಮಾಡ್ತೀನಿ. ಒಬ್ರಿಗೆ ಒಂದ್ ಕೈ ಸುಣ್ಣ, ಒಂದ್ ಕೈ ಬೆಣ್ಣಿ ಮಾಡ್ತೀನಿ.
ನಮ್ಗ ಗೊತ್ತಿಲ್ಲ ಅದೆಲ್ಲ ಸುಣ್ಣ ಬಣ್ಣ. ಒಂದ ತರ ಮೂರು ಮಂದಿ ಸ್ವಸ್ಥರು ಒಂದ ತರ ಅಂತನ ನಾದಲ್ಲಿ.
ಒಂದ ತರ ಹೌದಿಲ್ಲ ತಂಗಿ, ನಾವು ಹಬ್ಬ ತವ್ರ ಮನೆ ಮಾಡಾರಂದ್ರ ಮಾಡಾರ.